ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರೇವಣ್ಣ ಕುಟುಂಬ ಎಷ್ಟು ವರ್ಷಗಳ ಕಾಲ ಹಾಸನದಲ್ಲಿ ಆಡಿದ್ದೇ ಆಟ ಅಂತ ರಿಪಬ್ಲಿಕ್ ಆಫ್ ಹಾಸನ ಮಾಡ್ಕೊಂಡು ಬಿಟ್ಟಿದ್ರು. ಅವರ ಕುಟುಂಬದ್ದೇ ಅಧಿಕಾರ, ಅವರದ್ದೇ ದರ್ಬಾರ್, ಅವರ ಮಾತೇ ನಡಿಬೇಕು, ಅವರು ಹೇಳಿದ್ದೇ ವೇದ ವಾಕ್ಯ ಎನ್ನುವಂಥ ಪರಿಸ್ಥಿತಿ ಹಾಸನದಲ್ಲಿ ಇತ್ತು. ಜನ ಪಾಪ ಅನಿವಾರ್ಯವಾಗಿ ಎಲ್ಲವನ್ನೂ ಕೂಡ ನೋಡ್ತಾ ಸುಮ್ಮನೆ ಕೂತು ಬಿಟ್ಟಿದ್ರು. ಅವರ ಕುಟುಂಬಕ್ಕೆ ಮತ್ತೆ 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 ಅಧಿಕಾರವನ್ನ ಕೊಡ್ತಾನೆ ಇದ್ರು. ಆದರೆ ಎಷ್ಟು ವರ್ಷಗಳ ಕಾಲ ಮೆರೆಯೋಕೆ ಸಾಧ್ಯ ಆಗತ್ತೆ ಹೇಳಿ? ಒಂದಲ್ಲ ಒಂದು ದಿನ ಆ ಅಹಂಕಾರಕ್ಕೆ, ಆ ಮೆರೆದಾಟಕ್ಕೆ, ಆ ದರ್ಪಕ್ಕೆ ಫುಲ್ ಸ್ಟಾಪ್ ಬೀಳಲೇಬೇಕಲ್ಲ. ಈಗ ಒಂದು ಹಂತದ ಫುಲ್ ಸ್ಟಾಪ್ ಬಿದ್ದ ಹಾಗೆ ಕಾಣಿಸ್ತಾ ಇದೆ. ನೀಚ ಪ್ರಜ್ವಲ್ ರೇವಣ್ಣ ನೀಚ ಕೃತ್ಯವನ್ನ ಎಸಗಿ ವಿದೇಶಕ್ಕೆ ಓಡಿ ಹೋಗಿ ಅಡಗಿ ಕುಳಿತುಕೊಂಡಿದ್ರೆ, ಇತ್ತ ರೇವಣ್ಣ ಮಗನನ್ನ ಕಾಪಾಡೋದಕ್ಕೆ ಹೋಗಿ ಏನೇನೋ ಸರ್ಕಸ್ ಮಾಡಿ ಜೈಲು ವಾಸವನ್ನ ಅನುಭವಿಸಿ ಹೊರಗಡೆ ಬಂದಿದ್ದಾರೆ. ಅತ್ತ ಭವಾನಿ ರೇವಣ್ಣ ಹಾಗೆ ಅವರ ಹಿರಿಯ ಪುತ್ರ Suraj revanna ಎಲ್ಲೂ ಕೂಡ ಕಾಣಿಸ್ತಾನೆ ಇಲ್ಲ. ಇದು ಸದ್ಯ ಆ ಕುಟುಂಬದ ಪರಿಸ್ಥಿತಿ. ಬಂಧುಗಳೇ, ಆ ಕುಟುಂಬದಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಕತೆ. ಇತ್ತೀಚೆಗಷ್ಟೇ ಭವಾನಿ ರೇವಣ್ಣ 1.5 ಕೋಟಿ ಕಾರಿನ ವಿಚಾರದ ಮೂಲಕ ಅವರ ಮುಖವಾಡ ಕಳಚಿ ಬಿದ್ದಿತ್ತು. ಪ್ರಜ್ವಲ್ ರೇವಣ್ಣನ ಸ್ಥಿತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ರೇವಣ್ಣ ಜೈಲುವಾಸವನ್ನ ಅನುಭವಿಸಿ ಇದೀಗ ಹೊರಗಡೆ ಬಂದ್ರು. ಈ ಸ್ಟೋರಿಯಲ್ಲಿ ಅಥವಾ ಈ ವಿಡಿಯೋದಲ್ಲಿ Suraj revanna ಅಂದ್ರೆ ರೇವಣ್ಣ ಹಿರಿಯ ಮಗನಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅವರೆಲ್ಲರದ್ದು ಒಂದು ಕತೆ ಆದ್ರೆ ಈ ಸೂರಜ್ ರೇವಣ್ಣರದ್ದು ಇನ್ನೊಂದು ಕತೆ. ಮದುವೆಯಾದಂತಹ ವಿಚಾರವನ್ನೇ ಮುಚ್ಚಿಟ್ಟು ಬಿಟ್ಟಿದ್ರು. ಆ ವಿಚಾರ ವಿವಾದದ ರೂಪವನ್ನು ಕೂಡ ಪಡೆದುಕೊಂಡಿತ್ತು. ಅದೇನು ಎನ್ನುವಂಥ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಇವರೆಲ್ಲರೂ ಕೂಡ ಜನಪ್ರತಿನಿಧಿಗಳು. ಹೀಗಾಗಿ ಅವರ ಬಗ್ಗೆ ತಿಳಿದುಕೊಳ್ಳುವಂತ ಎಲ್ಲಾ ಹಕ್ಕು ಕೂಡ ನಮಗೆ ಇದೆ. ಸಾರ್ವಜನಿಕ ಜೀವನದಲ್ಲಿ ಇರುವಂತಹ ಕಾರಣಕ್ಕಾಗಿ ಅವರ ವೈಯಕ್ತಿಕ ಜೀವನವೂ ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗೇ ಆಗತ್ತೆ. ಆ ಕಾರಣಕ್ಕಾಗಿ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ರೇವಣ್ಣ ಕುಟುಂಬದಲ್ಲಿ ಎಲ್ಲರೂ ಕೂಡ ಅಧಿಕಾರದಲ್ಲಿ ಇದ್ದಾರೆ. ಏನೇ ಅಧಿಕಾರ ಇರಲಿ ಅದು ನಮ್ಮ ಕುಟುಂಬಕ್ಕೆ ಸಿಗಬೇಕು ಅನ್ನೋದು ಆ ಕುಟುಂಬದ ನಿಲುವು. ಅದರ ಪರಿಣಾಮವಾಗಿ ರೇವಣ್ಣ ನಿರಂತರವಾಗಿ ಶಾಸಕರಾಗ್ತಿದ್ದಾರೆ. ಅವರ ಪಕ್ಷ ಏನಾದರೂ ಅಧಿಕಾರಕ್ಕೆ ಬಂತು ಅಂದ್ರೆ ಅವರು ಮಿನಿಸ್ಟರ್ ಆಗೋದಂತೂ ಖಚಿತ. ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಸಚಿವರಾಗಿ ಕೆಲಸವನ್ನ ಮಾಡಿದ್ದಾರೆ. ಭವಾನಿ ರೇವಣ್ಣ ಶಾಸಕಿ ಆಗೋದಿಕ್ಕೆ ಪ್ರಯತ್ನ ಪಟ್ಟರು, ಆದರೆ ಯಾಕೋ ಏನೋ ಗೊತ್ತಿಲ್ಲ, ಟಿಕೆಟ್ ಸಿಗ್ಲಿಲ್ಲ. ಆದ್ರೂ ಕೂಡ ಜಿಲ್ಲಾ ಪಂಚಾಯಿತಿಯಲ್ಲಿ ಕೆಲಸವನ್ನ ಮಾಡಿದಂಥವರು. ಇನ್ನು ಪ್ರಜ್ವಲ್ ರೇವಣ್ಣ ಘನಂದಾರಿ ಕೆಲಸವನ್ನ ಮಾಡ್ತೀನಿ ಅಂತ ಸಂಸದನಾದವನು ಪ್ರಜ್ವಲ್ ರೇವಣ್ಣ. Suraj revanna ವಿಧಾನ ಪರಿಷತ್ ಸದಸ್ಯ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಅಂದ್ರೆ ಸದ್ಯ Suraj revanna ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಅವ್ರಿಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ನೋಡ್ತಾ ಹೋಗೋದಾದ್ರೆ, Suraj revanna ರೇವಣ್ಣರ ಮೊದಲ ಮಗ. ಪ್ರಜ್ವಲ್ ರೇವಣ್ಣನಿಗೆ ಅಣ್ಣ Suraj revanna. ಪ್ರಜ್ವಲ್ ರೇವಣ್ಣಗಿಂತ 2 ವರ್ಷ ದೊಡ್ಡವರು. ಓದಿನಲ್ಲಿ ಬಾಲ್ಯದಿಂದಲೂ ಕೂಡ ಸ್ವಲ್ಪ ಮಟ್ಟಿಗೆ ಚುರುಕಾಗಿದ್ದಂಥವರು, ಮುಂದೆ ಇದ್ದಂಥವರು. ಇದರ ಪರಿಣಾಮ MBBS ಅನ್ನ ಮುಗಿಸಿದ್ರು. ಅದಾದ ಬಳಿಕ MS ಕೂಡ ಮಾಡಿದ್ದಾರೆ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ. ಅದಾದ ನಂತರ ವೈದ್ಯರಾಗಿ ಕೆಲಸವನ್ನ ಮಾಡಿದ್ದಾರಂತೆ ಒಂದಷ್ಟು ವರ್ಷಗಳ ಕಾಲ. ಹೆಚ್ಚು ಕಡಿಮೆ 32-33 ವಯಸ್ಸಿನವರೆಗೂ ಕೂಡ ರಾಜಕೀಯದ ಕಡೆಗೆ ಮುಖ ಹಾಕಿಯೂ ಕೂಡ ಮಲಗಿದಂಥವರಲ್ಲ, ಅಥವಾ ರಾಜಕೀಯದ ಕಡೆಗೆ ಯಾವುದೇ ರೀತಿಯಲ್ಲೂ ಕೂಡ ಆಸಕ್ತಿಯನ್ನು ತೋರಿದಂಥವರಲ್ಲ. ಅದಾದ ಬಳಿಕ ಅವರ ಕುಟುಂಬದಲ್ಲಿ ಯಾರಾದರೂ ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಚುನಾವಣಾ ಪ್ರಚಾರ ಅಥವಾ ಚುನಾವಣೆ ಕೆಲಸ ಮಾಡೋದು ಇಂಥದ್ದೆಲ್ಲವನ್ನು ಕೂಡ Suraj revanna ಮಾಡ್ತಾ ಇದ್ರು. ಅಂತಿಮವಾಗಿ 2020ರಲ್ಲಿ ಒಂದು ಹಂತಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಹಾಸನ ಜಿಲ್ಲಾ ಸಹಕಾರಿ ಬ್ಯಾಂಕ್ನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆ ಆಗ್ತಾರೆ. ಅವಿರೋಧವಾಗಿ ಆಯ್ಕೆ ಅಂದ್ರೆ ನೀವೇ ಯೋಚನೆ ಮಾಡಿ ಹೇಗೆ ಆಯ್ಕೆ ಆಗಿರ್ತಾರೆ ಅಂತ. ನಾನಂತೂ ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ ಅಥವಾ ಹೆಚ್ಚು ವಿಶ್ಲೇಷಣೆಯನ್ನು ಮಾಡೋದಿಲ್ಲ. ಒಟ್ಟಾರೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿ ಹಾಸನ ಜಿಲ್ಲಾ ಸಹಕಾರಿ ಬ್ಯಾಂಕ್ಗೆ ನಿರ್ದೇಶಕರಾಗ್ತಾರೆ ಈ Suraj revanna. 2021ರಲ್ಲಿ ಅವರ ಕುಟುಂಬದಲ್ಲಿ ಬೇರೆ ಬೇರೆಯವರಿಗೆ ಅಧಿಕಾರವನ್ನು ಕೊಟ್ಟ ಹಾಗೆ ಸೂರಜ್ ರೇವಣ್ಣರಿಗೂ ಕೂಡ ಒಂದು ಅಧಿಕಾರವನ್ನು ಕೊಡಲಾಗುತ್ತೆ. MLC ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಆ ಚುನಾವಣೆಯಲ್ಲಿ Suraj revanna ಗೆಲುವನ್ನು ಕೂಡ ಸಾಧಿಸ್ತಾರೆ. ಅವರ ಕುಟುಂಬದವರಿಗೆ ಚುನಾವಣೆಯಲ್ಲಿ ಗೆಲುವು ಅಂದ್ರೆ ಅಷ್ಟು ಕಷ್ಟ ಏನೂ ಅಲ್ಲ ಬಿಡಿ. ಪ್ರಕಾರವಾಗಿ ಸದ್ಯ Suraj revanna MLC ಅಂದ್ರೆ ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಅಪ್ಪನ ರೀತಿಯಲ್ಲಿ ಅಂದ್ರೆ ರೇವಣ್ಣನ ರೀತಿಯಲ್ಲಿ ಸಾರ್ವಜನಿಕವಾಗಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಕಡಿಮೆ. ಹಾಗೆ ತಮ್ಮ ಪ್ರಜ್ವಲ್ ರೇವಣ್ಣ ರೀತಿಯಲ್ಲೂ ಕೂಡ ಪ್ರೆಸ್ ಮೀಟ್ ಮಾಡೋದಾಗ್ಲಿ, ಸಾಕಷ್ಟು ಸಭೆಗಳಲ್ಲಿ ಭಾಗಿಯಾಗೋದಾಗ್ಲಿ ಅದು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ. ಆಗಾಗ ಒಂದಷ್ಟು ಪ್ರತಿಭಟನೆಯಲ್ಲಿ ಕಾಣಿಸ್ಕೊಳ್ತಿರ್ತಾರೆ. ಆಗಾಗ JDS ಪಕ್ಷಕ್ಕೆ ಸಂಬಂಧಪಟ್ಟಂತ ಸಣ್ಣ ಪುಟ್ಟ ಸಭೆಯಲ್ಲಿ Suraj revanna ಕಾಣಿಸ್ಕೊಳ್ತಿರ್ತಾರೆ. ಅದರ ಹೊರತಾಗಿ ಹೆಚ್ಚಾಗಿ ಸಾರ್ವಜನಿಕವಾಗಿ ಕಾಣಿಸ್ಕೊಂಡಿದ್ದು ಕಡಿಮೆ. ಪ್ರಜ್ವಲ್ ರೇವಣ್ಣ ತಮ್ಮ ಗರಂದಾರಿ ಕೆಲಸವನ್ನ ಮಾಡಿದಂಥ ಸಂದರ್ಭದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡೋದಕ್ಕೆ ಇತ್ತೀಚೆಗೆ DK ಶಿವಕುಮಾರನ್ನ ಭೇಟಿಯಾಗಿ ಒಂದಷ್ಟು ಚರ್ಚೆಗೆ ಗ್ರಾಸವಾದಂಥವರು Suraj revanna. ಈ ಹಿಂದೆ ಒಂದು ದೂರು ಕೂಡ ದಾಖಲಾಗಿತ್ತು, ಬಿಜೆಪಿ ನಾಯಕರೊಬ್ಬರ ಕಾರಿನ ಮೇಲೆ ಕಲ್ಲು ತೂರಾಟವನ್ನ ಮಾಡಿದ್ರು ಅಂತ. ಅದರ ಹೊರತಾಗಿ ಕಾಂಟ್ರವರ್ಸಿ ಅಥವಾ ಸಾರ್ವಜನಿಕವಾಗಿ ಚರ್ಚೆಗೊಳಗಾಗಿದ್ದು ಸ್ವಲ್ಪ ಮಟ್ಟಿಗೆ Suraj revanna ಕಡಿಮೆಯೇ. ಆದರೆ Suraj revanna ಹೆಚ್ಚು ಚರ್ಚೆಯಾಗಿದ್ದು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. 2021ರ MLC ಚುನಾವಣೆಯ ಸಂದರ್ಭದಲ್ಲಿ ನಾಮಪತ್ರ ಸಲ್ಲಿಸುವಾಗ ಅಫಿಡವಿಟ್ ಸಲ್ಲಿಸಬೇಕಿತ್ತಲ್ಲ, ಅದರಲ್ಲಿ ಪತ್ನಿ ಅಂತ ಒಂದು ಕಾಲಮ್ ಇರುತ್ತಲ್ಲ, ನಿಮ್ಮ ಪತ್ನಿ ಹೆಸರನ್ನ ಮೆನ್ಷನ್ ಮಾಡಿ ಅಥವಾ ಪತ್ನಿಗೆ ಸಂಬಂಧಪಟ್ಟ ಹಾಗೆ ಡೀಟೇಲ್ ಅನ್ನ ಒದಗಿಸಿ ಅಂತ ಹೇಳಿ ಆ ಕಾಲಮನ್ನ ಖಾಲಿ ಬಿಟ್ಟಿರ್ತಾರೆ. ಅದಕ್ಕೂ ನನಗೂ ಸಂಬಂಧ ಇಲ್ಲ ಎನ್ನುವ ರೀತಿಯಲ್ಲಿ, ಜೊತೆಗೆ ಯಾವುದೇ ವಿಚಾರವನ್ನು ಕೂಡ ಮೆನ್ಷನ್ ಮಾಡಿರಲಿಲ್ಲ. ಆಗ Suraj revanna ಚರ್ಚೆಯ ಮುನ್ನೆಲೆಗೆ ಬಂದರು, ಸಾಕಷ್ಟು ವಿವಾದಕ್ಕೂ ಕೂಡ ಕಾರಣವಾಗಿತ್ತು. 2018ರಲ್ಲೇ ಮದುವೆ ಆಗಿಬಿಟ್ಟಿದ್ರಲ್ಲ, ಇವರು ಪತ್ನಿಯಲ್ಲಿ ಹೋಗ್ಬಿಟ್ರು, ಪತ್ನಿ ಜೊತೆಯಲ್ಲೇ ಇದ್ರೆ ಯಾಕೆ ಅಫಿಡವಿಟ್ನಲ್ಲಿ ಅವರ ಹೆಸರನ್ನ ಮೆನ್ಷನ್ ಮಾಡಿರ್ಲಿಲ್ಲ ಅಂತ. ಅದೇನು ಅನ್ನೋದನ್ನ ಹೇಳ್ತೀನಿ ಕೇಳಿ. ಒಂದು ವೇಳೆ 2018 ಮಾರ್ಚ್ 4ರಂದು ಅರಮನೆ ಮೈದಾನದಲ್ಲಿ ಅತ್ಯಂತ ಅದ್ಧೂರಿಯಾಗಿ Suraj revanna ಮದುವೆ ಆಗಿದ್ರು sagarika RAMESH ಅನ್ನುವಂಥವರನ್ನ.
sagarika RAMESH ಯಾರಪ್ಪ ಅಂದ್ರೆ ಅವರು ಸಾಮಾನ್ಯ ಕುಟುಂಬದವರಲ್ಲ. ಅವರ ತಂದೆ ಹುಳುವಾಡಿ ಜಿ ರಮೇಶ್ ಅಂತ ಹೇಳಿ ಮದ್ರಾಸ್ ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಅಂದ್ರೆ ಮದ್ರಾಸ್ ಹೈಕೋರ್ಟ್ನ ಜಡ್ಜ್ ಅವರ ಮಗಳೇ sagarika RAMESH. ಅವರನ್ನ 2018ರಲ್ಲಿ ಅತ್ಯಂತ ಅದ್ಧೂರಿಯಾಗಿ ಮದುವೆ ಆಗಿದ್ರು. ಮದುವೆ ಆದ ಬಳಿಕ ಒಂದಷ್ಟು ಕಡೆಗಳಲ್ಲಿ ಇಬ್ರು ಕೂಡ ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ಅದಾದ ನಂತರ ಒಟ್ಟಿಗೆ ಕಾಣಿಸ್ಕೊಂಡು ತೀರಾ ಕಡಿಮೆ. 2021ರ MLC ಚುನಾವಣೆ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲೂ ಅವರು ಕಾಣಿಸ್ಕೊಳ್ಳಿಲ್ಲ. ಅದಾದ ಬಳಿಕ ಯಾವುದಾದ್ರೂ ಸಾರ್ವಜನಿಕ ಸಭೆಯಲ್ಲಿದ್ರೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಹೀಗೆ ಎಲ್ಲೂ ಕೂಡ ಅವರು ಹೆಚ್ಚಾಗಿ ಕಾಣಿಸ್ಕೊಳ್ಳೋದಿಲ್ಲ. ಆದರೆ 2021ರಲ್ಲಿ ಚುನಾವಣೆ ಸಂದರ್ಭದಲ್ಲಿ ಅಫಿಡವಿಟ್ ಸಲ್ಲಿಸಬೇಕಿತ್ತಲ್ಲ, ಅಲ್ಲಿ ಅವರ ಮಾಹಿತಿಯನ್ನು ಒದಗಿಸಬೇಕಿತ್ತು. ಆದರೆ ಯಾವುದೇ ಮಾಹಿತಿಯನ್ನು ಕೂಡ Suraj revanna ಒದಗಿಸಿರಲಿಲ್ಲ. ಹೀಗಾಗಿ ದೇವರಾಜಗೌಡ ಸೇರಿದಂತೆ ಅಲ್ಲಿಯ ಸ್ಥಳೀಯ ಮತ್ತೊಬ್ಬರು ನಾಯಕರು ಕೋರ್ಟ್ ಮೊರೆ ಹೋಗಿದ್ರು. ಮೊದಲು ಜಿಲ್ಲಾಧಿಕಾರಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮ ತೆಗೆದುಕೊಳ್ಬೇಕಿತ್ತು. ಆದರೆ ಆಗಿನ ಜಿಲ್ಲಾಧಿಕಾರಿ ಆಗಿರುವಂತಹ ಗಿರೀಶ್ ಅವರು ಯಾವುದೇ ಕ್ರಮವನ್ನು ತೆಗೆದುಕೊಂಡಿರಲಿಲ್ಲ. ಹೀಗಾಗಿ ಕೋರ್ಟ್ ಮೊರೆ ಹೋಗಿದ್ರು, ಇವರ ನಾಮಪತ್ರವನ್ನ ಅಸಿಂಧುಗೊಳಿಸಬೇಕು ಅಂತ ಹೇಳಿ. ಆದರೆ ಕೋರ್ಟ್ ಆ ಅರ್ಜಿಯನ್ನ ತಿರಸ್ಕರಿಸುತ್ತೆ. ಯಾಕಂದ್ರೆ ಈಗಾಗಲೇ ಚುನಾವಣೆ ಘೋಷಣೆ ಆಗಿಬಿಟ್ಟಿದೆ. ಈ ಸಂದರ್ಭದಲ್ಲಿ ಇಂತಹ ಕ್ರಮವನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಚುನಾವಣೆ ಮುಗಿಲಿ, ಆ ನಂತರ ಬೇಕಾದ್ರೆ ಚುನಾವಣಾ ತಕರಾರು ಅರ್ಜಿಯನ್ನ ಸಲ್ಲಿಸಿ ಅಂತ. ಅದಾದ ಬಳಿಕ ಯಾರು ಕೂಡ ಅರ್ಜಿಯನ್ನ ಸಲ್ಲಿಸೋದಿಕ್ಕೆ ಹೋಗಲಿಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಮಾತ್ರ ಸಾಕಷ್ಟು ಚರ್ಚೆ ಆಗಿತ್ತು. ಪ್ರತಿಯೊಬ್ಬರು ಕೂಡ ಅಫಿಡವಿಟ್ನಲ್ಲಿ ಪತ್ನಿ ಹೆಸರನ್ನ ಮೆನ್ಷನ್ ಮಾಡ್ತಾರೆ, ಪತ್ನಿಯ ಆಸ್ತಿಯ ಡೀಟೇಲ್ ಅನ್ನ ಮೆನ್ಷನ್ ಮಾಡ್ತಾರೆ, ಕಂಪ್ಲೀಟ್ ಎಲ್ಲ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಅದು ಕಂಪಲ್ಸರಿ ಕೂಡ, ಮ್ಯಾಂಡೇಟರಿ ಕೂಡ ಮಾಡಲೇಬೇಕಾಗತ್ತೆ. Suraj revanna ಮಾತ್ರ ಪತ್ನಿಯ ಯಾವುದೇ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿರಲಿಲ್ಲ. ಆಗ ಒಂದಷ್ಟು ಜನರಿಗೆ ಅನುಮಾನ ಬಂದಿತ್ತು, ಹಾಗಾದ್ರೆ ಗಂಡ ಹೆಂಡತಿ ಒಟ್ಟಿಗೆ ಇಲ್ವಾ, ಯಾವುದಾದ್ರೂ ಸಮಸ್ಯೆ ಆಯ್ತಾ ಅಂತ. ಆಗ ಒಂದಷ್ಟು ಚರ್ಚೆ ಆದಂತ ಸಂಗತಿ ಏನಪ್ಪಾ ಅಂದ್ರೆ, ಭವಾನಿ ರೇವಣ್ಣ ಮಾತು ಸಿಕ್ಕಾಬಟ್ಟೆ ಒರಟಾಗಿರುತ್ತೆ ಅಂತ. ಅದನ್ನು ಬಿಡಿಸಿ ಹೇಳಬೇಕಾಗಿಲ್ಲ. 1.5 ಕೋಟಿ ಕಾರಿನ ಸಂದರ್ಭದಲ್ಲೇ ನಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಾಗಿದೆ ಭವಾನಿ ರೇವಣ್ಣ ಎಷ್ಟು ಒರಟು, ಭವಾನಿ ರೇವಣ್ಣಗೆ ಎಂಥ ಅಹಂಕಾರ ಇದೆ, ದರ್ಪ ಇದೆ ಅಂತ ಹೇಳಿ. ಆಗ ಚರ್ಚೆ ಆದಂಥ ವಿಚಾರ ಅಂದ್ರೆ, ಭವಾನಿ ರೇವಣ್ಣಗೆ Suraj revanna ಪತ್ನಿ ಹೊಂದ್ಕೊಳ್ಳೋ ಸ್ವಲ್ಪ ಮಟ್ಟಿಗೆ ಕಷ್ಟ ಆಯಿತು. ಈ ಕಾರಣಕ್ಕಾಗಿ Suraj revanna ಹಾಗೆ ಅವರ ಪತ್ನಿ ಸಪರೇಟ್ ಆಗಿದ್ದಾರೆ ಅಂತ. ಅಧಿಕೃತವಾಗಿ ದೂರ ಆಗಿದ್ದಾರೆ ಅಥವಾ ಇನ್ನೊಂದು ಮಗದೊಂದು, ಅದಕ್ಕೆ ಸಂಬಂಧಪಟ್ಟಾಗ ಯಾವುದೇ ಮಾಹಿತಿಯೂ ಕೂಡ ಇಲ್ಲ. ಆದ್ರೆ ಅವರಿಬ್ಬರು ಕೂಡ ಸಪರೇಟ್ ಆಗಿ ವಾಸ ಮಾಡ್ತಿದ್ದಾರೆ. ಈ ಕಾರಣಕ್ಕಾಗಿಯೇ ಅಫಿಡವಿಟ್ನಲ್ಲಿ ಅವರ ಹೆಸರನ್ನ ಮೆನ್ಷನ್ ಮಾಡಿಲ್ಲ. ಇಬ್ಬರು ಕೂಡ ಸದ್ಯ ದೂರ ದೂರ ವಾಸ ಮಾಡ್ತಿದ್ದಾರೆ ಎನ್ನುವಂತ ಮಾಹಿತಿ ಆಗ ಒಂದಷ್ಟು ಜೋರಾಗಿ ಕೇಳಿ ಬಂದಿತ್ತು. ಖಚಿತವಾಗಿ ಏನಾಗಿದೆ ಅವರಿಬ್ಬರ ನಡುವೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿ ಇಲ್ಲ. ದೂರ ದೂರ ಇದ್ದಾರೆ ಅಂತ ಹೇಳಲಾಗ್ತಿದೆ ಅಷ್ಟೇ. ಇದು Suraj revanna ಮದುವೆಗೆ ಸಂಬಂಧಪಟ್ಟಂತ ಒಂದು ವಿವಾದ ಅಥವಾ ಸಾಕಷ್ಟು ಚರ್ಚೆಗೆ ಗ್ರಾಸವಾದಂತ ವಿಚಾರ. ಜೊತೆಗಿದ್ರೆ ಯಾಕೆ ಅಫಿಡವಿಟ್ನಲ್ಲಿ ಅವರ ಹೆಸರು ಮೆನ್ಷನ್ ಮಾಡಲಿಲ್ಲ, ಇದು ತುಂಬಾ ಜನರ ಪ್ರಶ್ನೆ. Suraj revanna ಆಸ್ತಿಯ ವಿಚಾರಕ್ಕೆ ಬಂದ್ರೆ, Suraj revanna ಒಂದೇ ಒಂದು ಬಾರಿ MLC ಆಗಿದ್ದು, ಆದ್ರೂ ಕೂಡ ಕೋಟಿ ಕೋಟಿ ಒಡೆಯ. Suraj revanna ಆಸ್ತಿ ಬರೋಬ್ಬರಿ 65 ಕೋಟಿಯಷ್ಟಿದೆ.
ನರೇಂದ್ರ ಮೋದಿಯವರು ಸಾಕಷ್ಟು ವರ್ಷಗಳ ಕಾಲ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದ್ರು. ಅವರ ಆಸ್ತಿ 3 ಕೋಟಿಯ ಆಸುಪಾಸು. ಆದರೆ ಒಂದೇ ಒಂದು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ Suraj revanna ಆಸ್ತಿ ಬರೋಬ್ಬರಿ 65 ಕೋಟಿ. ಅದು ಕೂಡ ಘೋಷಿತ ಆಸ್ತಿ. ಅದಕ್ಕೂ ಮೀರಿ ಇನ್ಯಾವ್ಯಾವ ಆಸ್ತಿ ಇದೆಯೋ ಗೊತ್ತಿಲ್ಲ. ಇದು ಸೂರಜ್ ರೇವಣ್ಣಗೆ ಸಂಬಂಧಪಟ್ಟಂತ ಒಂದಷ್ಟು ಸಂಗತಿ. ಸಾರ್ವಜನಿಕ ಜೀವನದಲ್ಲಿದ್ದಾರೆ, ಹೀಗಾಗಿ ಅವರ ಪ್ರತಿ ವಿಚಾರವೂ ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗುತ್ತೆ. ಆ ಕಾರಣಕ್ಕಾಗಿ ಈ ಸಂಗತಿಯನ್ನು ನಿಮ್ಮ ಮುಂದೆ ಇಟ್ಟೆ. ಒಟ್ಟಾರೆಯಾಗಿ ಅವರ ಕುಟುಂಬದಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಕತೆ, ಒಬ್ಬೊಬ್ಬರದ್ದು ಒಂದೊಂದು ಕಾಂಟ್ರವರ್ಸಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನ್ ಅನ್ಸುತ್ತೆ? ನಿಮ್ಗೇನಾದ್ರೂ ಹೆಚ್ಚಿನ ಮಾಹಿತಿ ಇದೆಯಾ? ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.